ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಕೆ ಆರ್ ಟಿ ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಹತ್ತನೇ ತರಗತಿ ಸಮಾಜ ವಿಜ್ಞಾನ ಕೀ ಪಾಯಿಂಟ್ಸ್ಗಳನ್ನು ನೋಡ್ತಾ ಇದ್ವಿ. ಈಗಾಗಲೇ ಪ್ರಮುಖ ಐದು ಪಾಠಗಳ ಕೀ ಪಾಯಿಂಟ್ಸ್ಗಳನ್ನು ನಾನು ಮಾಡಿ ಹಾಕಿದ್ದೇನೆ. ಪ್ರಮುಖವಾಗಿ ಒಂದೆರಡು ಮೂರು ವಿಡಿಯೋದಲ್ಲಿ ಅದು ಇದೆ, ಅದನ್ನು ಕಂಟಿನ್ಯೂ ಆಗಿ ನೋಡಿ. ನಂತರದಲ್ಲಿ ಈ ಒಂದು ವಿಡಿಯೋನ ನೋಡಿದರೆ ನಿಮಗೆ ಹತ್ತನೇ ತರಗತಿಯ ಸಂಪೂರ್ಣವಾದಂತಹ ಒಂದು ಪಠ್ಯಕ್ರಮ ಜೊತೆಗೆ ಏನಪ್ಪ ಅಂತಂದರೆ ಟಿ ಇ ಟಿಯಲ್ಲಿ ಆಗಿರ್ಬೋದು, H S T R, G P S T R, P C, P S I, S D A, F D A, V A ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಎಲ್ಲ ಒಂದು ಎಕ್ಸಾಮ್ಸ್ಗಳಲ್ಲಿ ಸರ್ಕಾರಿ ಪುಸ್ತಕ ಆಧಾರಿತ ಯಾವುದೇ ಪ್ರಶ್ನೆ ಕೇಳಿದರೂ ಕೂಡ ನಿಮಗೆ ಉತ್ತರಿಸಲಿಕ್ಕೆ ಅಲ್ಲಿ ಅರ್ಹರಾಗಿರ್ತೀರಾ ಅಂತಂದೇ ಹೇಳ್ಬೋದು. ಜೊತೆಗೆ ಏನಪ್ಪ ಅಂದರೆ ಮುಂಬರ್ತಕ್ಕಂಥ ಟಿ ಇ ಟಿ ಜೂನ್ ಮೂವತ್ತಕ್ಕೆ ಇದೆ. ಸೊ ಆ ಒಂದು ಪರೀಕ್ಷೆಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದ ಪ್ರಶ್ನೋತ್ತರಗಳು ಹತ್ತನೇ ತರಗತಿಯ ಮೇಲೆ ಫೋಕಸ್ ಮಾಡುವ ಒಂದು ಕಾರಣದಿಂದಾಗಿ ಹತ್ತನೇ ತರಗತಿಯ ಈ ಕೀ ಪಾಯಿಂಟ್ಸ್ಗಳನ್ನು ನಾನು ಹೇಳ್ತಾ ಬರ್ತಾ ಇದ್ದೀನಿ. ಸೊ ಈಗಾಗಲೇ ಪ್ರಮುಖ ಐದು ಪಾಠಗಳನ್ನು ನಾನಿಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಅವನ್ನೆಲ್ಲ ನೀವು ವಿಡಿಯೋಸ್ ನೋಡಿದ್ದೀರಾ ಅಂತ ಭಾವಿಸ್ತೇನೆ ನಾನು. ಯಾರು ನೋಡಿಲ್ಲಲ್ಲ ಆ ಒಂದು ವಿಡಿಯೋಸನ್ನು ನೋಡಿ, ನಂತರದಲ್ಲಿ ಇದನ್ನು ನೋಡಿ. ಇದು ಆರನೇ ಪಾಠದ ಒಂದು ವಿಡಿಯೋ ಆಗಿರುತ್ತೆ. ಸೊ ಇಲ್ಲಿ ಆರು ಮತ್ತು ಏಳನೇ ಎರಡು ಪಾಠಗಳನ್ನು ನಾನಿಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ಆರನೇ ಪಾಠ ಏನಿದೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಹದಿನೆಂಟುನೂರ ಐವತ್ತೇಳು ಇದೆ. Then ಏಳನೇ ಪಾಠ ಸ್ವಾತಂತ್ರ್ಯ ಸಂಗ್ರಾಮ ಎಂಬಂಥ ಒಂದು ಪಾಠ ಇದೆ. ಸೊ ಅವೆರಡು ಪಾಠಗಳಲ್ಲಿ ಬರ್ತಕ್ಕಂತಹ ಪ್ರಮುಖ ಎಮ್ ಸಿ ಕ್ಯೂ ಕ್ವಶನ್ ಆನ್ಸರ್ಸ್ಗಳನ್ನು ಅಥವಾ ಕೀ ಪಾಯಿಂಟ್ಸ್ ಅಂತಂದೇ ಹೇಳ್ಬೋದು, ಅವುಗಳನ್ನ ನಾನು ಇವಾಗ ಹೇಳ್ತಾ ಹೋಗ್ತೀನಿ. ಓಕೆ, ಇಲ್ಲಿ ಮೊದಲೇ ಪ್ರಶ್ನೆ ನೋಡಿ ಏನಿದೆ ಅಂತಂದು, ಸಾಮಾನ್ಯ ಶಕ ಹದಿನೆಂಟುನೂರ ಐವತ್ತೇಳರ ದಂಗೆಯನ್ನು ಬ್ರಿಟಿಷ್ ಇತಿಹಾಸಕಾರರು ಡ್ಯಾಶ್ ಎಂದು ಕರೆದಿದ್ದಾರೆ ಅಂತಂದಿದೆ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಸಿಪಾಯಿ ದಂಗೆ, ಕ್ರಾಂತಿ, ತಾತ್ಕಾಲಿಕ ಹೋರಾಟ ಅಂತಂದಿದೆ. ಸರಿಯಾದ ಉತ್ತರ ಸಿಪಾಯಿ ದಂಗೆ ಅಂತಂದು ಈ ಬ್ರಿಟಿಷ್ ಇತಿಹಾಸಕಾರರು ಕರೀತಾರ. ಇನ್ನು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತಂದು ಯಾರು ಕರೀತಾರ ಅಂತಂದರೆ ವಿ ಡಿ ಎಸ್ ಅವರು ಕರೀತಾರ, ಅಂದರೆ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು. ಎಸ್, ಬ್ರಿಟಿಷ್ ಅಧಿಕಾರಿಗಳು ಸಿಪಾಯಿ ದಂಗೆ ಅಂತ ಕರೆದ್ರ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತಂದು ಯಾರು ಕರೀತಾರ? ವಿ ಡಿ ಸಾವರ್ಕರ್ ಅವರು. ಈ ಒಂದು ಏನಂತಂದರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವನ್ನು ಅಥವಾ ಭಾರತದಲ್ಲಿ ನಡೀತಕ್ಕಂಥ ಹದಿನೆಂಟುನೂರ ಐವತ್ತೇಳರ ಒಂದು ಕ್ರಾಂತಿ, ಒಂದು ದಂಗೆಯನ್ನು ಏನಂತ ಕರೀತಾರ? ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತಂದು ವಿ ಡಿ ಸಾವರ್ಕರ್ ಅವರು ಕರೀತಾರ. ಹಂಗೆ ಬ್ರಿಟಿಷ್ ಅಧಿಕಾರಿಗಳು ಏನಂತ ಕರೆದ್ರಂದರೆ ಸಿಪಾಯಿ ದಂಗೆ ಅಂತ ಕರೀತಾರ. ಓಕೆ, ಮುಂದಿನ ಪ್ರಶ್ನೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಭಾರತೀಯರು ಮೊದಲು ದಂಡದ ಬಂಡಾಯವೆದ್ದಂಥ ಸ್ಥಳ ಅಂತಂದಿದೆ. ದೆಹಲಿ, ನಾಗಪುರ, ಕೋಲ್ಕತ್ತಾ, ಬ್ಯಾರಕ್ಪುರ ಅಂತಂದಿದೆ. ಸರಿಯಾದ ಉತ್ತರ ಬ್ಯಾರಕ್ಪುರ್ ಅಂತ ಬರುತ್ತೆ. ಎಲ್ಲಿ ಅಂದರೆ ವೆಸ್ಟ್ ಬೆಂಗಾಲ್, ಅಂದರೆ ಪಶ್ಚಿಮ ಬಂಗಾಳದ ಒಂದು ರಾಜ್ಯದಲ್ಲಿ ಬರ್ತಕ್ಕಂತಹ ಬ್ಯಾರಕ್ಪುರದಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಭಾರತೀಯರು ಮೊಟ್ಟ ಮೊದಲ ಬಾರಿಗೆ ಬಂಡಾಯ ಬೀಳ್ತಾರ ಅಂತಂದೇ ಇಲ್ಲಿ ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ, ಈ ದೇಶ ಪ್ರೇಮಿಯು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಿಟಿಷ್ ಅಧಿಕಾರಿಯನ್ನು ಕೊಂದ ಭಾರತೀಯ ಯೋಧ ಅಂತಂದಿದೆ. ಮಂಗಲ ಪಾಂಡ್ಯ, ನಾನಾ ಸಾಹೇಬ್, ತಾತ್ಯಾ ಟೋಪಿ, ವಿಜಯ್ ಪಾಂಡ್ಯ ಅಂತಂದಿದೆ. ಸರಿಯಾದ ಉತ್ತರ ಏನಂತಂದ್ರೆ ಮಂಗಲ ಪಾಂಡ್ಯ ಇದ್ರೆ ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ ರೀ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಡ್ಯಾಶ್ ಇವರನ್ನು ಭಾರತದ ಚಕ್ರವರ್ತಿ ಅಂತ ಘೋಷಿಸಿದರು ಅಂತಂದಿದೆ. ನಾನಾ ಸಾಹೇಬ್, ಎರಡನೇ ಬಹದ್ದೂರ್ ಶಾ, ರಾಣಿ ಲಕ್ಷ್ಮೀಬಾಯಿ, ಔದ್ನ ನವಾಬ ಅಂತಂದಿದೆ. ಸರಿಯಾದ ಉತ್ತರ ಎರಡನೇ ಬಹದ್ದೂರ್ ಶಾನನ್ನು ದೆಹಲಿಯ ಸುಲ್ತಾನ ಅಂತಂದಿಲ್ಲಿ ಘೋಷಿಸಿರ್ತಾರ ಅಂತಂದೇ ಹೇಳ್ಬೋದು. ನಂತರದಲ್ಲಿ ಈ ಒಂದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಮುಗಿದ ನಂತರ ಈತನನ್ನು ರಂಗೂನ್ ಅಥವಾ ಏನಂತ ಹೇಳ್ತೀವಿ ಬರ್ಮಾದ ಒಂದು ಪ್ರದೇಶಕ್ಕೆ ಈತನನ್ನು ಗಡಿಪಾರ ಮಾಡ್ತಾರ ಅಂತಂದು ಕೂಡ ಹೇಳಲಾಗತ್ತೆ. ಈ ಒಂದು ಯುದ್ಧದ ನಂತರ ಮತ್ತೆ ಬಂದು ಒಂದು ದೆಹಲಿಯ ಸಿಂಹಾಸನದಲ್ಲಿ ಕೂತ್ಕೊಂಡು ಆಳ್ವಿಕೆಯನ್ನು ಮಾಡ್ತಾರ ಅಂತಂದಿಲ್ಲಿ ಹೇಳಲಾಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷ್ ಪ್ರಮುಖ ಸೇನಾ ನೆಲೆ ಅಂತಂದಿದೆ. ದೆಹಲಿ, ನಾಗ್ಪುರ್, ಕೋಲ್ಕತ್ತಾ, ಮೀರತ್ ಅಂತಂದಿದೆ. ಸರಿಯಾದ ಉತ್ತರ ಮೀರತ್. ಈ ಕೆಳಗಿನ ಯಾವ ಘಟನೆಯು ಸ್ವಾತಂತ್ರ್ಯ ಸಂಗ್ರಾಮದ ಬೀಜಾಂಕುರಕ್ಕೆ ನಾಂದಿಯಾಯಿತು ಅಂತಂದಿದೆ. ಬ್ರಿಟಿಷ್ ಅಧಿಕಾರಿಯನ್ನು ಕೊಂದಿದ್ದು, ಬ್ಯಾರಕಪುರದಲ್ಲಿ ಸೈನಿಕರು ಬ್ರಿಟಿಷರ ವಿರುದ್ಧ ಬಂಡಾಯವೆದ್ದಿದ್ದು, ಎನ್ಫೀಲ್ಡ್ ಬಂದೂಕಿಗೆ ತುಪಾಕಿಯನ್ನು ಬಳಸಲು ಆದೇಶಿಸಿದ್ದು, ಮೀರತ್ನಲ್ಲಿ ಬಂಧಿತವಾಗಿದ್ದಂತಹ ಭಾರತೀಯ ಸಿಪಾಯಿಗಳನ್ನು ಬಿಡುಗಡೆಗೊಳಿಸಿದ್ದು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ರೈಟ್ ಆನ್ಸರ್ ಆಗುತ್ತೆ. ಮೀರತ್ನಲ್ಲಿ ಬಂಧಿತರಾಗಿದ್ದಂತಹ ಭಾರತೀಯ ಸಿಪಾಯಿಗಳನ್ನು ಬಿಡುಗಡೆಗೊಳಿಸಿದರು. ಇದರಿಂದ ಏನಾಯಿತು, ಇಲ್ಲಿ ಹದಿನೆಂಟುನೂರ ಐವತ್ತೇಳರ ಒಂದು ಸ್ವಾತಂತ್ರ್ಯ ಸಂಗ್ರಾಮ ಸ್ಟಾರ್ಟ್ ಆಯಿತು ಅಲ್ಲಿಂದನೇ ಅಂತಂದಿಲ್ಲಿ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ಝಾನ್ಸಿ ರಾಣಿಯು ಬ್ರಿಟಿಷರ ವಿರುದ್ಧ ಯುದ್ಧದಲ್ಲಿ ವಶಪಡಿಸಿಕೊಂಡ ಸ್ಥಳ ಅಂತಂದಿದೆ. ಮೀರತ್, ನಾಗಪುರ, ಗ್ವಾಲಿಯರ್, ಬ್ಯಾರಕ್ಪುರ ಅಂತಂದಿದೆ. ಸರಿಯಾದ ಉತ್ತರ ಗ್ವಾಲಿಯರ್. ಮಧ್ಯಪ್ರದೇಶದಲ್ಲಿ ಬರ್ತಕ್ಕಂತಹ ಗ್ವಾಲಿಯರ್ ಅಂತ ಪ್ರದೇಶ ಬರುತ್ತೆ. ಸೊ ಇದು ಸರಿಯಾದಂಥ ಉತ್ತರ ಆಗುತ್ತೆ, ಗ್ವಾಲಿಯರ್ ಜಿಲ್ಲೆ ಅದು. ಓಕೆ, ಹದಿನೆಂಟುನೂರ ಐವತ್ತೇಳರ ದಂಗೆಯನ್ನು ಭಾರತೀಯರು ಡ್ಯಾಶ್ ಎಂದು ಕರೆದರು ಅಂತಂದಿದೆ. ಸರಿಯಾದ ಉತ್ತರ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, ತಂಜಾವೂರು ಮತ್ತು ಕರ್ನಾಟಕದ ನವಾಬರು ಬ್ರಿಟಿಷರ ವಿರುದ್ಧ ಅಸಮಾಧಾನಗೊಳ್ಳಲು ಕಾರಣ ಅಂತಂದಿದೆ. ಸಹಾಯಕ ಸೈನ್ಯ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಅಧಿಕಾರದ ಪದಚ್ಯುತಿ, ರಾಜ ಪದವಿಯ ರದ್ದತಿ ಅಂತಂದಿದೆ. ಸರಿಯಾದ ಉತ್ತರ ರಾಜ ಪದವಿಯ ರದ್ದತಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಇಂಗ್ಲೆಂಡಿನ ಕೈಗಾರಿಕಾ ಕ್ರಾಂತಿಯಿಂದ ವಿಶೇಷವಾಗಿ ಭಾರತದಲ್ಲಿ ಅವನತಿ ಹೊಂದಿದ್ದ ಕೈಗಾರಿಕೆಗಳು ಅಂತಂದಿದೆ. ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕೆಗಳು, ಗೃಹ ಮತ್ತು ಸಣ್ಣ ಕೈಗಾರಿಕೆಗಳು, ಬಟ್ಟೆ ಮತ್ತು ಉಣ್ಣೆ ಕೈಗಾರಿಕೆಗಳು, ಸಕ್ಕರೆ ಮತ್ತು ಕಾಗದದ ಕೈಗಾರಿಕೆಗಳು ಅಂತ. ಎಸ್, ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಬಟ್ಟೆ ಮತ್ತು ಉಣ್ಣೆ ಕೈಗಾರಿಕೆ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವೇಳೆಯಲ್ಲಿ ಸಿಪಾಯಿಗಳು ಜನಸಾಮಾನ್ಯರ ವಿಶ್ವಾಸವನ್ನು ಕಳೆದುಕೊಳ್ಳಲು ಕಾರಣ ಅಂತಂದಿದೆ. ದೇಶೀಯ ರಾಜರು ಬೆಂಬಲದ ಕೊರತೆ, ಸೂಕ್ತ ಮಾರ್ಗದರ್ಶನದ ಕೊರತೆ, ಸ್ವಹಿತಾಸಕ್ತಿ ಮತ್ತು ಹಕ್ಕಿಗಾಗಿ ನಡೆದ ಹೋರಾಟ, ಸೈನಿಕರ ಲೂಟಿ ಮತ್ತು ದರೋಡೆಗಳು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು, ಸೈನಿಕರ ಲೂಟಿ ಮತ್ತು ದರೋಡೆಗಳು ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಸ್ವಾತಂತ್ರ್ಯ ಹೋರಾಟ ಅಂತಂದು ಮುಂದಿನ ಒಂದು ಪಾಠ ಅಂತಂದೇ ಹೇಳ್ಬೋದು, ಹೊಸ ಲೆಸನ್ ಇದು. ನೋಡಿ, ಇಲ್ಲಿ ಮುಖ್ಯವಾಗಿ ರಾಷ್ಟ್ರೀಯತೆ ಎಂಬ ಪರಿಕಲ್ಪನೆ ತೀವ್ರವಾಗಿ ಬೆಳೆದಿದ್ದು ಈ ಶತಮಾನದಲ್ಲಿ ಅಂತಂದಿದೆ. ಹದಿನೆಂಟನೇ ಶತಮಾನ, ಹತ್ತೊಂಬತ್ತನೇ ಶತಮಾನ, ಹದಿನೇಳನೇ ಶತಮಾನ, ಇಪ್ಪತ್ತನೇ ಶತಮಾನ ಅಂತಂದಿದೆ. ಸರಿಯಾದ ಉತ್ತರ ಹತ್ತೊಂಬತ್ತನೇ ಶತಮಾನ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ.
ಮುಂದಿನ ಪ್ರಶ್ನೆ, ಬ್ರಿಟಿಷ್ ಸರ್ಕಾರದ ಆಡಳಿತವನ್ನು ಹದಿನೆಂಟುನೂರ ಐವತ್ತೆಂಟರಲ್ಲಿ ಇವರ ಹೆಸರಿನಲ್ಲಿ ಜಾರಿಗೊಳಿಸಲಾಯಿತು ಅಂತಂದಿದೆ. ಭಾರತದ ವೈಸ್ರಾಯ್, ಬ್ರಿಟನ್ ಪ್ರಧಾನಿ, ಬ್ರಿಟನ್ ರಾಣಿ, ಗವರ್ನರ್ ಜನರಲ್ ಅಂತಂದಿದೆ. ಸರಿಯಾದ ಉತ್ತರ ಬ್ರಿಟನ್ ರಾಣಿ ಅಂತ ಹೇಳ್ತೇವೆ. ಓಕೆ, ಮುಂದಿನ ಪ್ರಶ್ನೆ, ಭಾರತದಲ್ಲಿ ಹದಿನೆಂಟುನೂರ ಐವತ್ತೆಂಟರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ನೋಡಿಕೊಳ್ಳಲು ಮುಖ್ಯ ಕಾರಣ ಅಂತಂದಿದೆ. ಪ್ರಥಮ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮ, ಬ್ರಿಟನ್ ರಾಣಿಯ ಸಾಮ್ರಾಜ್ಯಶಾಹಿ ಧೋರಣೆ, ಬ್ರಿಟನ್ ಬ್ರಿಟಿಷ್ ಸರ್ಕಾರದ ಶಾಸಕಾಂಗ ನಿರ್ಣಯ, ಈಸ್ಟ್ ಇಂಡಿಯಾ ಕಂಪನಿಯ ಭ್ರಷ್ಟಾಚಾರ ಅಂತಂದಿದೆ. ಸರಿಯಾದ ಉತ್ತರ ಪ್ರಥಮ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತೀಯರನ್ನು ಶಾಸನ ರೂಪಿಸುವ ಪ್ರಕ್ರಿಯೆಯಲ್ಲಿ ತೊಡಗಿಸಲು ಈ ಶಾಸನವು ಅನುವು ಮಾಡಿಕೊಟ್ಟಿತು ಅಂತಂದಿದೆ. ಸಾಮಾನ್ಯ ಶಕ ಹದಿನೆಂಟುನೂರ ಅರವತ್ತೊಂದು, ಸಾಮಾನ್ಯ ಶಕ ಹದಿನೆಂಟುನೂರ ಎಂಬತ್ತೈದು, ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಮೂವತ್ತೈದು ಅಂತಂದಿದೆ. ಸರಿಯಾದ ಉತ್ತರ ಹದಿನೆಂಟುನೂರ ಅರವತ್ತೊಂದರ ಚಾರ್ಟರ್ ಆ್ಯಕ್ಟ್ ಅಂತಂದೇ ಇಲ್ಲಿ ಹೇಳ್ಬೋದು. ಮುಂದಿನ ಪ್ರಶ್ನೆ, ಭಾರತದ ರಾಜಕೀಯ ದಿಕ್ಕನ್ನು ಬದಲಿಸಿದ ರಾಷ್ಟ್ರೀಯ ಸಂಘಟನೆ ಯಾವುದು ಅಂತಂದಿದೆ. The Hindu ಮೇಳ, ಅಭಿನವ ಭಾರತ, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್, ಅನುಶೀಲನಾ ಸಮಿತಿ ಅಂತಂದಿದೆ. ಸರಿಯಾದ ಉತ್ತರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಂತಂದೇ ಇಲ್ಲಿ ಹೇಳ್ಬೋದು. ಮುಂದಿನ ಪ್ರಶ್ನೆ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಈ ಅಧಿವೇಶನದಲ್ಲಿ ಜನ್ಮ ತಾಳಿತು ಅಂತಂದಿದೆ. ಬಾಂಬೆ, ಸೂರತ್, ಲಾಹೋರ್, ಲಕ್ನೋ. ಸರಿಯಾದ ಉತ್ತರ ಬಾಂಬೆ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಗೆ ಕಾರಣರಾದ ಬ್ರಿಟಿಷ್ ಅಧಿಕಾರಿ ಅಂತಂದಿದೆ. Macaulay, Sir Stafford Cripps, A O Hume, Charles Wood ಅಂತಂದಿದೆ. ಸರಿಯಾದ ಉತ್ತರ ಎ ಒ ಹ್ಯೂಮ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದ ವರ್ಷ ಅಂತಂದಿದೆ. ಹದಿನೆಂಟುನೂರ ಅರವತ್ತೊಂದು, ಹದಿನೆಂಟುನೂರ ಎಂಬತ್ತಾರು, ಹತ್ತೊಂಬತ್ತು ನೂರ ಎಂಬತ್ತೈದು, ಹದಿನೆಂಟುನೂರ ಎಂಬತ್ತೈದು ಅಂತಂದಿದೆ. ಸರಿಯಾದ ಉತ್ತರ ಹದಿನೆಂಟುನೂರ ಎಂಬತ್ತೈದರಲ್ಲಿ ರೈಟ್ ಆನ್ಸರ್ ಆಗುತ್ತೆ. ರಾಷ್ಟ್ರೀಯ ಕಾಂಗ್ರೆಸ್ನ ಮೂಲ ಉದ್ದೇಶ ಇದಾಗಿತ್ತು ಅಂತಂದಿದೆ. ಎಸ್, ಏನು ಅಂತ ನೋಡಿದಾಗ ಕ್ರಾಂತಿಕಾರಿ ಚಟುವಟಿಕೆಯನ್ನು ಹತ್ತಿಕ್ಕಲು, ಸ್ವದೇಶಿ ಚಳವಳಿಯನ್ನು ಕೈಗೂಡಿಕೊಳ್ಳಲು, ಬಂಗಾಳ ವಿಭಜನೆಯ ರದ್ದತಿ, ಭಾರತೀಯರಲ್ಲಿ ಐಕ್ಯತೆಯನ್ನು ಮೂಡಿಸಲು ಅಂತಂದಿದೆ. ಇಲ್ಲಿ ಎಸ್, ಇಲ್ಲಿ ಸರಿಯಾದ ಉತ್ತರ ಏನಾಗುತ್ತೆ? ಭಾರತೀಯರಲ್ಲಿ ಐಕ್ಯತೆಯನ್ನು ಮೂಡಿಸಲಿಕ್ಕೆ ಈ ಹದಿನೆಂಟುನೂರ ಐವತ್ತೇಳರ ಹದಿನೆಂಟುನೂರ ಎಂಬತ್ತೈದರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಇಲ್ಲಿ ಸ್ಥಾಪಿಸಲಾಯಿತು ಅಂತಂದೇ ಇಲ್ಲಿ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೊದಲ ಅಧ್ಯಕ್ಷರು ಅಂತಂದಿದೆ. Surendranath Banerjee, Bipin Chandrapal, A O Hume, W C Banerjee ಅಂತಂದಿದೆ. ಸರಿಯಾದ ಉತ್ತರ ಡಬ್ಲ್ಯೂ ಸಿ ಬ್ಯಾನರ್ಜಿ ಇದರ ಒಂದು ಪ್ರಥಮ ಅಧ್ಯಕ್ಷರಾಗ್ತಾರ. ಇನ್ನು ಸ್ಥಾಪಕರು ಯಾರಂತ ಗಮನಿಸಿದಾಗ ಎ ಒ ಹ್ಯೂಮ್ ಅವರು ಇದರ ಒಂದು ಸ್ಥಾಪಕರಾಗಿರ್ತಾರೆ. ಓಕೆ, ಮುಂದಿನ ಪ್ರಶ್ನೆ, ಮಂದಗಾಮಿಗಳ ಪ್ರಮುಖ ನಾಯಕರು ಅಂತಂದಿದೆ. ಲಾಲಾ ಲಜಪತ್ ರಾಯ್, ವೀರ್ ಸಾವರ್ಕರ್, ಅರಬಿಂದೋ ಘೋಷ್, ದಾದಾಬಾಯಿ ನವರೋಜಿ ಅಂತಂದಿದೆ. ಈ ಕೊಟ್ಟಂತಹ ಒಂದು ಆಪ್ಷನ್ಸ್ನ ಗಮನಿಸಿದಾಗ ಇಲ್ಲಿ ಸರಿಯಾದ ಉತ್ತರ ದಾದಾಬಾಯಿ ನವರೋಜಿ ಆಗುತ್ತೆ. ಅವರು ಇಲ್ಲಿ ಮಂದಗಾಮಿಗಳಾಗಿರ್ತಾರ ಅಂತಂದು ಹೇಳ್ಬೋದು. ಇನ್ನು ಲಾಲಾ ಲಜಪತ್ ರಾಯ್, ವೀರ್ ಸಾವರ್ಕರ್, ಅರವಿಂದ ಘೋಷ್ ಇವರು ಏನಂದರೆ ತೀವ್ರಗಾಮಿಗಳಾಗಿರ್ತಾರ ಅಂತಂದೇ ಇಲ್ಲಿ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಅನ್ನೋದು ಘೋಷಣೆಯನ್ನು ಕೊಟ್ಟವರು ಅಂತಂದಿದೆ. ಲಾಲಾ ಲಜಪತ್ ರಾಯ್, ಬಾಲಗಂಗಾಧರ ತಿಲಕ್, ಬಿಪಿನ್ ಚಂದ್ರಪಾಲ್, ಅರವಿಂದ ಘೋಷ್ ಅಂತಂದಿದೆ. ಸರಿಯಾದ ಉತ್ತರ ಬಾಲಗಂಗಾಧರ ತಿಲಕ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಸಂಪತ್ತಿನ ಸೋರಿಕೆಯ ಸಿದ್ಧಾಂತದ ರೂವಾರಿ ಅಂತಂದಿದೆ. ದಾದಾಬಾಯಿ ನವರೋಜಿ, ಲಾಲಾ ಲಜಪತ್ ರಾಯ್, ಸುರೇಂದ್ರನಾಥ್ ಬ್ಯಾನರ್ಜಿ, ಸಾವರ್ಕರ್ ಅಂತಂದಿದೆ. ಸರಿಯಾದ ಉತ್ತರ ದಾದಾಬಾಯಿ ನವರೋಜಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಭಾರತದ ಸಂಪತ್ತು ಇಂಗ್ಲೆಂಡಿಗೆ ಹರಿದು ಹೋಗಲು ಪ್ರಮುಖ ಕಾರಣ ಅಂತಂದಿದೆ. ಕಡಿಮೆ ಆಮದು, ಕಡಿಮೆ ರಫ್ತು, ಹೆಚ್ಚು ಆಮದು, ಹೆಚ್ಚು ರಫ್ತು ಅಂತಂದಿದೆ. ಸರಿಯಾದ ಉತ್ತರ ಹೆಚ್ಚು ಆಮದು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಆಮದನ್ನು ಹೆಚ್ಚಿಸಿ ರಫ್ತನ್ನು ಕಡಿಮೆ ಮಾಡಿದ್ದರಿಂದ ಉಂಟಾದಂತಹ ಪರಿಣಾಮ ಅಂತಂದಿದೆ. ಅಸಮತೋಲನ ಕಂದಾಯ, ಅನಾನುಕೂಲ ಸಂದಾಯ, ಸಮತೋಲನ ಸಂದಾಯ, ಪ್ರತಿಕೂಲ ಸಂದಾಯ ಅಂತಂದಿದೆ. ಸರಿಯಾದ ಉತ್ತರ ಪ್ರತಿಕೂಲ ಸಂದಾಯ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಸ್ವಾತಂತ್ರ್ಯ ಹೋರಾಟಕ್ಕೆ ಮತ್ತಷ್ಟು ತೀವ್ರತೆಯನ್ನು ತಂದುಕೊಟ್ಟ ಬಾಲ್ ಗಂಗಾಧರ್ ತಿಲಕ್ರವರ ಕೃತಿ ಅಂತಂದಿದೆ. ಗೀತಾರಹಸ್ಯ, ಮರಾಠ, ಕೇಸರಿ, ಭಗವದ್ಗೀತೆ ಅಂತಂದಿದೆ. ಸರಿಯಾದ ಉತ್ತರ ಗೀತಾರಹಸ್ಯ ಇವರ ಕೃತಿಯಾಗಿರುತ್ತೆ. ಇನ್ನು ಮರಾಠ ಮತ್ತು ಕೇಸರಿ ಇವೆರಡೂ ಏನಂತಂದ್ರೆ ಪತ್ರಿಕೆಗಳು ಅಂತಂದೇ ಇಲ್ಲಿ ಹೇಳ್ಬೋದು. ಯಾರು ಅಂತಂದರೆ ಬಾಲ್ ಗಂಗಾಧರ್ ತಿಲಕ್ ಅವರ ಪ್ರಮುಖ ಪತ್ರಿಕೆಗಳು ಅಂತಂದೇ ಹೇಳ್ಬೋದು. ಮರಾಠ ಎಂಬಂತಹ ಇಂಗ್ಲೀಷ್ ಪತ್ರಿಕೆ, ಕೇಸರಿ ಎಂಬಂತಹ ಬಂಗಾಳ ಭಾಷೆಯ ಪತ್ರಿಕೆ ಅಂತಂದೇ ಇಲ್ಲಿ ಹೇಳಲಾಗುತ್ತೆ. ಓಕೆ, ಮರಾಠ ಎಂಬ ಇಂಗ್ಲೀಷ್ ಪತ್ರಿಕೆ, ಕೇಸರಿ ಎಂಬ ಮರಾಠ ಪತ್ರಿಕೆ. ನೋಡಿ, ಬಂಗಾಳಲ್ಲ ಮರಾಠ ಪತ್ರಿಕೆ ಅಂತಂದೇ ಇಲ್ಲಿ ಹೇಳಲಾಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ರಾಜಕೀಯ ಭಿಕ್ಷುಕರು ಅಂತ ಯಾರನ್ನ ಕರೀತಾರ ಅಂತಂದಿದೆ. ಕ್ರಾಂತಿಕಾರಿಗಳು, ಸಾಮಾನ್ಯ ಜನತೆ, ಮಂದಗಾಮಿಗಳು, ತೀವ್ರಗಾಮಿಗಳು ಅಂತಂದಿದೆ. ಎಸ್, ರಾಜಕೀಯ ಭಿಕ್ಷುಕರು ಅಂತಂದು ಮಂದಗಾಮಿಗಳನ್ನು ತೀವ್ರಗಾಮಿಗಳು ಕರೀತಾರ ಅಂತಂದೇ ಹೇಳ್ಬೋದು. So option C is right answer. Vernacular Press Act ಕಾಯ್ದೆ ಜಾರಿಗೆ ತಂದ ಗವರ್ನರ್ ಜನರಲ್ ಅಂತಂದಿದೆ. Lord Curzon, Lord Dalhousie, Lord Ripon, Lord Lytton ಅಂತಂದಿದೆ. ಸರಿಯಾದ ಉತ್ತರ ಲಾರ್ಡ್ ಲಿಟ್ಟನ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಪತ್ರಿಕಾ ಸ್ವಾತಂತ್ರ್ಯ ಅಂತಂದೇ ಹೇಳ್ತಾರ ಇದನ್ನು. ಓಕೆ, ಇದನ್ನು ಲಾರ್ಡ್ ಲಿಟ್ಟನ್ ಜಾರಿಗೆ ತೆಗೆದುಕೊಂಡು ಬರ್ತಾನ. ವರ್ನಾಕ್ಯುಲರ್ ಪ್ರೆಸ್ ಕಾಯ್ದೆ ಜಾರಿಗೆ ತಂದ ಉದ್ದೇಶ ಅಂತಂದಿದೆ. ಪತ್ರಿಕಾ ಸ್ವಾತಂತ್ರ್ಯವನ್ನು ಕಾಪಾಡುವುದು, ಬಂಗಾಳದ ವಿಭಜನೆಯನ್ನು ರದ್ದು ಮಾಡುವುದು, ಪತ್ರಿಕಾ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸಲು, I N ಸಿಯ ಒಂದು ಬಲವನ್ನು ಕುಗ್ಗಿಸಲು ಅಂತಂದಿದೆ. ಸರಿಯಾದ ಉತ್ತರ ಪತ್ರಿಕಾ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸಲು ಅಂತಂದೇ ಇಲ್ಲಿ ಹೇಳಲಾಗುತ್ತೆ. ಇಲ್ಲಿ ಏನಾಗಿರುತ್ತೆ ಅಂತಂದರೆ ಈ ಹದಿನೆಂಟುನೂರ ಐವತ್ತೇಳರ ಒಂದು ಸ್ವಾತಂತ್ರ್ಯ ಸಂಗ್ರಾಮ ನಡೆದ ಮೇಲೆ ಜನರಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದ ಒಂದು ಸ್ವಾತಂತ್ರ್ಯ ಹೋರಾಟದ ಕಿಚ್ಚನ್ನು ಹೊತ್ತಿಸಬೇಕು ಮತ್ತು ಜನರನ್ನು ಸ್ವಾತಂತ್ರ್ಯ ಹೋರಾಟಕ್ಕೆ ಬರ ಮಾಡ್ಕೋಬೇಕು ಅಂತಂದು ಪತ್ರಿಕೆಗಳ ಮೂಲಕ ಜನಜಾಗೃತಿಯ ಆರ್ಟಿಕಲ್ಗಳನ್ನು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದರು ಭಾರತೀಯರು. ಸೊ ಈ ಒಂದು ಕಾರಣಕ್ಕಾಗಿ ಇನ್ನು ಜನರು ದಂಗೆ ಏಳ್ತಾರೆ, ಎಲ್ಲರೂ ಕೂಡ ಬಂದರೆ ನಮ್ಮ ಒಂದು ಕೆಲಸಗಳು ಆಗೋದಿಲ್ಲ ಎಂಬ ಒಂದು ಉದ್ದೇಶದಿಂದಾಗಿ ಲಾರ್ಡ್ ಲಿಟ್ಟನ್ ಏನು ಮಾಡ್ತಾನಂತಂದ್ರೆ ಈ ಪತ್ರಿಕೆಯನ್ನು ಯಾರೂ ಕೂಡ ಒಂದು ಸರ್ಕಾರದ ಅನುಮತಿ ಅಥವಾ ಈಸ್ಟ್ ಇಂಡಿಯಾ ಕಂಪನಿಯ ಅನುಮತಿ ಇಲ್ಲದೆ, ಬ್ರಿಟಿಷ್ ಸರ್ಕಾರದ ಅನುಮತಿ ಇಲ್ಲದೆ ಯಾರೂ ಕೂಡ ಸ್ವತಃವಾಗಿ ಪತ್ರಿಕೆಯನ್ನು ಏನಪ್ಪ ಅಂದರೆ ಜಾರಿಗೆ ತರೋ ಹಾಗಿಲ್ಲ ಮತ್ತು ಅವುಗಳನ್ನ ಪ್ರಕಟಿಸುವ ಹಾಗಿಲ್ಲ ಅಂತಂದು ಎಂಬ ಒಂದು ಕಾಯ್ದೆಯನ್ನು ತೆಗೆದುಕೊಂಡು ಬರ್ತಾರೆ. ಅದೇ ಏನಾಗಿರುತ್ತೆ ಇಲ್ಲಿ ವರ್ನಾಕುಲಂ ಪ್ರೆಸ್ ಆ್ಯಕ್ಟ್ ಆಗಿರುತ್ತೆ ಅಂತಂದು ಇಲ್ಲಿ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ಭಾರತದಲ್ಲಿ ಕೋಮುವಾದದ ಬೀಜವನ್ನು ಬಿತ್ತಿದ ಬ್ರಿಟಿಷರ ನೀತಿ ಅಂತಂದಿದೆ. ಭೂ ಕಂದಾಯ ನೀತಿ, ಒಡೆದು ಆಳುವ ನೀತಿ, ಆರ್ಥಿಕ ನೀತಿ, ಸಾಮ್ರಾಜ್ಯಶಾಹಿತ್ವ ನೀತಿ ಅಂತಂದಿದೆ. ಸರಿಯಾದ ಉತ್ತರ ಒಡೆದು ಆಳುವ ನೀತಿ ಅಂತಂದು ಹೇಳಲಾಗುತ್ತೆ. ಎಸ್, ಹಿಂಗಂದ್ರೆ ಏನಂತಂದರೆ ಹಿಂದೂ ಮುಸ್ಲಿಮರ ನಡುವೆ ಒಂದು ಅಲ್ಲಿ ಏನು ಮಾಡ್ತಾರೆ ಅಂತಂದರೆ ಒಂದು ವೈಷಮ್ಯ ಉಂಟು ಮಾಡ್ತಾರ ಅಂತಂದೇ ಹೇಳ್ಬೋದು. ಮತ್ತು ಹಿಂದೂ ಮುಸ್ಲಿಮರು ನೀವು ಬೇರೆ ಬೇರೆ ಅಂತಂದೇ ಇಲ್ಲಿ ಅವರು ಒಡೆದು ಆಳುವ ನೀತಿಯ ಮೂಲಕ ತಿಳಿಸ್ತಾರ ಅಂತಂದೇ ಇಲ್ಲಿ ಹೇಳಬಹುದು. ಹಿಂದೂ ಮುಸ್ಲಿಮರನ್ನು ಬೇರ್ಪಡಿಸುವ ಬ್ರಿಟಿಷರ ರಾಜಕೀಯ ತಂತ್ರಗಾರಿಕೆಗೆ ಕಾರಣ ಅಂತಂದಿದೆ. ಎಸ್, ಇಲ್ಲಿ ಬಂತು ನೋಡಿ ಅದು. ಎಸ್, ಅದೇನಂತಂದರೆ ಆಡಳಿತದಲ್ಲಿ ಭಾಗವಹಿಸದೇ ಇರುವುದು, ಭಾರತೀಯರಲ್ಲಿ ಮೂಡಿದ ರಾಜಕೀಯ ಅರಿವು, ಭಾರತೀಯರು ಪಡೆದುಕೊಂಡ ಇಂಗ್ಲಿಷ್ ನೀತಿ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಬಲವರ್ಧನೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಒಂದು ಬಲವರ್ಧನೆ ಅಂತಂದೇ ಇಲ್ಲಿ ಹೇಳಲಾಗತ್ತೆ. ಎಸ್, ಮುಂದಿನ ಪ್ರಶ್ನೆ, ಬಂಗಾಳ ವಿಭಜನೆಯನ್ನು ರೂಪಿಸಿದಂಥ ವೈಸ್ರಾಯ್ ಅಂತಂದಿದೆ. Lord Curzon, Lord Ripon, Lord Dalhousie, Lord Cornwallis ಅಂತಂದಿದೆ. ಸರಿಯಾದ ಉತ್ತರ ಲಾರ್ಡ್ ಕರ್ಜನ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಹತ್ತೊಂಬತ್ತು ನೂರ ಐದು ಅಕ್ಟೋಬರ್ ಇಪ್ಪತ್ತಾರು, ಹತ್ತೊಂಬತ್ತು ನೂರ ಐದು ಅಕ್ಟೋಬರ್ ಇಪ್ಪತ್ತಾರರಂದು ಬಂಗಾಳ ವಿಭಜನೆ ಆಗುತ್ತೆ ಅಂತಂದು ಹೇಳ್ಬೋದು. ಮಾಡಿದವರು ಯಾರಂದರೆ ಲಾರ್ಡ್ ಕರ್ಜನ್. ಸೊ ಇದು ಹಿಂದೂ ಮುಸ್ಲಿಮರನ್ನು ಪ್ರತ್ಯೇಕಿಸುವಂಥ ಒಂದು ಏನಾಗಿತ್ತು, ತಂತ್ರಗಾರಿಕೆ ಆಗಿತ್ತು. ಒಡೆದು ಆಳುವ ನೀತಿಯ ಒಂದು ಪ್ರಾಯೋಗಿಕ ಒಂದು ಹಂತ ಆಗಿತ್ತು ಅಂತಂದೇ ಹೇಳ್ಬೋದು. ಪೂರ್ವದಲ್ಲಿ ಮುಸ್ಲಿಮರಿರ್ತಾರೆ, ಪಶ್ಚಿಮದಲ್ಲಿ ಭಾರತೀಯರಿರ್ತಾರೆ, ಹಿಂದೂಗಳಿರ್ತಾರೆ. ಪಶ್ಚಿಮದಲ್ಲಿ ಹಿಂದೂಗಳಿರ್ತಾರೆ, ಪೂರ್ವದಲ್ಲಿ ಮುಸ್ಲಿಮರಿರ್ತಾರೆ. ಇಬ್ಬರನ್ನು ಕೂಡ ವಿಭಜನೆ ಮಾಡಿ ಪೂರ್ವ ಬಂಗಾಳ ಮತ್ತು ಪಶ್ಚಿಮ ಬಂಗಾಳ ಅಂತ ಮಾಡ್ತಾರೆ ಅಂತಂದೇ ಇಲ್ಲಿ ಹೇಳಲಾಗತ್ತೆ. ಇನ್ನು ಇದನ್ನು ಬಂಗಾಳ ವಿಭಜನೆ ರದ್ದಾಗಿದ್ದು ಯಾವಾಗ ಅಂದರೆ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ. ಅವಾಗ ಮತ್ತು ವೈಸ್ರಾಯ್ ಯಾರು ಇರ್ತಾರ ಅಂತಂದರೆ ಹಾರ್ಡಿಂಜ್ ಅಂತ ಇರ್ತಾನೆ ನೋಡಿ. ಹಾರ್ಡಿಂಜ್ ಇಲ್ಲಿ ಸರಿಯಾದಂಥ ಉತ್ತರ ಆಗಿರುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಬಂಗಾಳದಲ್ಲಿ ಮುಸ್ಲಿಂ ಮತ್ತು ಹಿಂದೂ ಸಮುದಾಯವನ್ನು ಒಗ್ಗೂಡಿಸುವ ಪ್ರಮುಖ ಶಕ್ತಿ ಅಂತಂದಿದೆ. ಬಂಗಾಳ ವಿಭಜನೆ, ಬಂಗಾಳಿ ಭಾಷೆ, ಪ ಪಕ್ಷಗಳು, ಪತ್ರಿಕೆಗಳು ಅಂತಂದಿದೆ. ಸರಿಯಾದ ಉತ್ತರ ಬಂಗಾಳಿ ಭಾಷೆ ರೈಟ್ ಆನ್ಸರ್ ಆಗುತ್ತೆ. ಹಿಂದೂ ಮುಸ್ಲಿಂ ಮುಸ್ಲಿಂ ಮತ್ತು ಹಿಂದೂ ಸಮುದಾಯಗಳ ನಡುವೆ ಭಾವೈಕ್ಯತೆಯನ್ನು ಸಾಧಿಸಲು ಡ್ಯಾಶ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಅಂತಂದಿದೆ. ಗಣೇಶ ಉತ್ಸವ, ರಕ್ಷಾಬಂಧನ, ಶಿವಾಜಿ ಉತ್ಸವ, ದೀಪಾವಳಿ ಅಂತಂದಿದೆ. ಸರಿಯಾದ ಉತ್ತರ ರಕ್ಷಾಬಂಧನ. ಇದು ಬಂಗಾಳ ವಿಭಜನೆ ರದ್ದು ಆಗುತ್ತಲ್ಲ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ, ಅವತ್ತು ಏನು ಮಾಡ್ತಾರೆ ಅಂದರೆ ರಕ್ಷಾಬಂಧನವನ್ನು ಆಚರಿಸುವ ಮೂಲಕ. ಎಸ್, ಮುಂದಿನ ಪ್ರಶ್ನೆ, ಸ್ವದೇಶಿ ಚಳವಳಿಯು ದೇಶದಾದ್ಯಂತ ಕೊಂಡೊಯ್ದವರು ಅಂತಂದಿದೆ. ಸಾಮಾನ್ಯ ಜನತೆ, ಮಂದಗಾಮಿಗಳು, ಕ್ರಾಂತಿಕಾರಿಗಳು, ತೀವ್ರಗಾಮಿಗಳು ಅಂತಂದಿದೆ. ಸರಿಯಾದ ಉತ್ತರ ತೀವ್ರಗಾಮಿಗಳು ಅಂತಂದೇ ಹೇಳ್ಬೋದು. ಸೊ ಇಷ್ಟಕ್ಕೆ ಈ ಒಂದು ವಿಡಿಯೋನ ಏನು ಮಾಡ್ತಾ ಇದ್ದೇನೆ ನಾನು. ನೆಕ್ಸ್ಟ್ ಈವ್ನಿಂಗ್ ಏನಂದರೆ ಗಾಂಧಿ ಯುಗ ಮತ್ತು ರಾಷ್ಟ್ರೀಯ ಹೋರಾಟ ಪಾಠದ ಪ್ರಶ್ನೋತ್ತರಗಳನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಅಂತಂದು ಹೇಳ್ತಾ, ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಮತ್ತು ಇದುವರೆಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ, ಜೊತೆಗೆ ಏನಂದರೆ ಅನಸೂಯ ಪರಿಗಿ ಪುಸ್ತಕ ಆಧಾರಿತ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕನ್ನಡ ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತಾ ಇದೆ. ಸೊ ಯಾರು ಕೂಡ ಮಿಸ್ ಮಾಡದೆ ಆ ಒಂದು ವಿಡಿಯೋನ ನೋಡಿ, ನಿಮ್ಮ ಎಕ್ಸಾಮಿಗೆ ತುಂಬ ಹೆಲ್ಪ್ಫುಲ್ ಅಂತಂದು ಹೇಳ್ತಾ, ಓಕೆ, ಇಷ್ಟಕ್ಕೆ ಈ ಒಂದು ವಿಡಿಯೋ ಏನು ಮಾಡ್ತಾ ಇದ್ದೀನಿ. Thank you so much for watching.